ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಎಸ್, ನಿಮ್ಮ ಶಾಲೆಯಲ್ಲಿ ಸರಣಿ ಮತ್ತು ಶಾಲಾ ಪೂರ್ವ ಸಿದ್ಧತಾ ಪರೀಕ್ಷೆಗಳು, ಡಿಸ್ಟಿಕ್ ಪ್ರಿಪ್ರೇಟರಿ ಎಕ್ಸಾಮ್ಗಳು ಸಹಿತ ಮಾಡ್ತಾ ಇದ್ದಾರೆ, ನಡೀತಾನೂ ಕೂಡ ಇದ್ದಾವೆ. ಅದರಲ್ಲಿ SSLC ಇಂಗ್ಲೀಷ್ನಲ್ಲಿ ಇವತ್ತು 50ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕಿರ್ತಕ್ಕಂಥ ಬಹು ನಿರೀಕ್ಷಿತ ಪ್ರಶ್ನೆಗಳ ವಿಡಿಯೋಗಳನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಆಲ್ರೆಡಿ ಕನ್ನಡದಲ್ಲಿ ಕೊಟ್ಟಿದ್ದೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮಗೆ SSLCಯಲ್ಲಿ ಒಳ್ಳೆ ಸ್ಕೋರ್ ಮಾಡ್ತಕ್ಕಂಥ ವಿಡಿಯೋಗಳಿದ್ದಾವೆ. ದಯಮಾಡಿ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ವಿಡಿಯೋಗಳನ್ನು ಲೈಕ್ ಮಾಡ್ತಾ ಇರಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಚಾನಲ್ನಲ್ಲಿ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ಎರಡನ್ನೂ ಇಟ್ಟಿದ್ದೀವಿ. ಅವುಗಳನ್ನು ಬಂದು ಜಾಯ್ನ್ ಆಗೋದ್ರಿಂದ ಖಂಡಿತವಾಗಿ ಇವುಗಳಿಗೆ ಸಂಬಂಧಪಟ್ಟಂತೆ PDF ಫೈಲ್ಗಳನ್ನು ಅಲ್ಲಿ ಶೇರ್ ಮಾಡ್ತೀವಿ. ಎಸ್, ನೋಡ್ತೀನಿ ನೋಡೋಣ ಇಂಗ್ಲೀಷ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳು. ಅದಕ್ಕಿಂತ ಮುಂಚೆ ಬೋರ್ಡ್ ಅವರು ಬಿಟ್ಟಿರ್ತಕ್ಕಂಥ ಎರಡೂ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಬೇಕು. ಅದನ್ನು ವಿಡಿಯೋವನ್ನು ಕೂಡ ನಾನು ಹಾಕಿದ್ದೀನಿ. ಅದನ್ನು ಬೇಕಿದ್ರೆ ತಾವು SSLC English passing ಮತ್ತು ಸ್ಕೋರಿಂಗ್ ಪ್ಯಾಕೇಜ್ 2025 ಪ್ಲೇಲಿಸ್ಟ್ ಲಿಂಕನ್ನು ಚೆಕ್ ಮಾಡ್ತಾ ಇರಿ. ಅಲ್ಲಿ ನಿಮ್ಮ ಪ್ರತಿ ಪಾಠದ ಕ್ವಶನ್ ಆನ್ಸರ್ಗಳನ್ನು ಶೇರ್ ಮಾಡ್ತಾನೆ ಇರ್ತೀವಿ. ಒಟ್ಟಾರೆ ನೀವು ಒಳ್ಳೆ ಅಂಕಗಳನ್ನು ಗಳಿಸಿ ಸ್ಕೋರ್ ಮಾಡಬೇಕು ಅನ್ನೋದೇ ನಮ್ಮ ಒಂದು ಮೇನ್ ಟಾರ್ಗೆಟ್. ಸೊ ಫಸ್ಟ್ ನೋಡೋಣ, ಬಹಳ ಈಸಿಯಾಗಿರ್ತಕ್ಕಂಥ ಗ್ರಾಮರ್ ಇರ್ತದೆ ಸ್ನೇಹಿತರೆ. ಕ್ವಶನ್ ಟ್ಯಾಗು ಪಾಸಿಟಿವ್ ಇದ್ದಿದ್ದು ನೆಗೆಟಿವ್ ಮಾಡಬೇಕು, ನೆಗೆಟಿವ್ ಇದ್ದಿದ್ದು ಪಾಸಿಟಿವ್ ಮಾಡಬೇಕು. ಲ್ಯಾಂಗ್ವೇಜ್ ಫಂಕ್ಷನ್ಸ್, ಅಲ್ಲೇ ಆರ್ಡರ್ ಇರ್ತದೆ, ಅಡ್ವೈಸಿಂಗ್ ಇರ್ತದೆ, ಗಿವಿಂಗ್ ಇನ್ಫಾರ್ಮೇಷನ್ ಇರ್ತದೆ, ಸಜೆಷನ್ಸ್ ಇರ್ತದೆ. ಓಕೆ, ಇನ್ಫಿನಿಟ್ ಟೂ ಜೊತೆ ವರ್ಬ್ ಇತ್ತಂದರೆ ಅದನ್ನು ಇನ್ಫಿನಿಟ್ ಅಂತೀವಿ. ಕೊಲ್ಯಾಕೇಟಿವ್ ಗುಂಪನ್ನು ಸೂಚಿಸ್ತಕ್ಕಂಥ ಪದಗಳು, syllable, 1 syllable, 2 syllable, 3 syllable word, use own sentence, ಅಲ್ಲಿ ವರ್ಬ್ ಮತ್ತು ನೌನ್ ಈ ಎರಡರಲ್ಲಿ ಕೂಡ ಒಂದನ್ನು ಕೊಡ್ತಾರೆ. ಆ ಫಾರ್ಮಲ್ಲಿ ನೀವು ಕೊಟ್ಟ ಶಬ್ದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಕೆ ಮಾಡಬೇಕು. ಚೇಂಜ್ ಡಿಗ್ರಿ, ಚೇಂಜ್ ವಾಯ್ಸ್, ಇದು ವೆರಿ ಸಿಂಪಲ್. ಸುಮಾರು ಇಲ್ಲಿ 5 ಮಾರ್ಕ್ಸ್ಗಳನ್ನಾದರೂ ನೀವು ಆರಾಮಾಗಿ ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ. ಸ್ವಲ್ಪ ಗ್ರಾಮರ್ ನಿಯಮಗಳನ್ನು ತಿಳ್ಕೊಡ್ರಿ. ಇನ್ನು ಎಡಿಟಿಂಗ್ಗೆ ಬರೋಣ. ಇಲ್ಲಿ 2 ಮಾರ್ಕ್ಸ್ ಕ್ವಶನ್ಸ್ ಇರ್ತದೆ. ಸೊ ಇಲ್ಲಿ ಕೊಟ್ಟ ವಾಕ್ಯಗಳಲ್ಲಿ ಟೆನ್ಸ್ ಆದರೂ ತಪ್ಪು ಮಾಡಿರ್ತಾರೆ, ಸ್ಪೆಲ್ಲಿಂಗ್ ಆದರೂ ತಪ್ಪು ಮಾಡಿರ್ತಾರೆ, ಕ್ಯಾಪಿಟಲ್ ಲೆಟರ್ಸ್ ಮಿಸ್ಸಿಂಗ್ ಮಾಡಿರ್ತಾರೆ, ಅಡ್ಜೆಕ್ಟಿವ್ ಮತ್ತು ಅಡ್ವರಬಲ್ ಮಿಸ್ಟೇಕ್ಗಳನ್ನು ಮಾಡಿರ್ತಾರೆ. ಸೊ ಅದನ್ನು ಓದ್ಕೊಂಡು ಚೆನ್ನಾಗಿ ಅವುಗಳನ್ನು ಈ ಟೆನ್ಸು ಸ್ಪೆಲ್ಲಿಂಗು ಎರಡು ಕಲಿತ್ರೂ ಕೂಡ ನೀವು 1 ಮಾರ್ಕ್ಸ್ ಏನು ಮಾಡ್ತೀರಪ್ಪ ಅಂದ್ರೆ ಆರಾಮಾಗಿ ಎಡಿಟಿಂಗಲ್ಲಿ ತೊಗೊಳ್ತೀರಿ. ಇನ್ನು ಬರೋಣ 2 ಮಾರ್ಕ್ಸ್ ಕ್ವಶನ್ಸ್. ಇಲ್ಲಿ ಕೊಡ್ತಕ್ಕಂಥ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಸುಮಾರು ಒಂದು 5-6 ಪ್ರಶ್ನೆಗಳಾದರೂ ನಿಮ್ಮ ಪರೀಕ್ಷೆಯ ಕ್ವಶನ್ ಪೇಪರ್ಗಳಲ್ಲಿ ನೀವು ನೋಡ್ತೀರಿ. Ambedkar was a voracious reader, explain. Describe briefly the feelings of Smita when the first notes of music came over the air. How can you say that Americans were generous in their ways? Why were the technical experts summoned by the three superpowers? Why does the poet use the expression winter under lock in the poem Off to Outer Space Tomorrow Morning? Next, what had the police expected about the way of protest? How did the student leaders manage the protest? What a kind of hardships and challenges Dicky Dolma had to face as a young girl? How can you say that Hanifa was talented? Do you think Wangiza was indeed very brave, substantiate?
Next, why were congratulation showered on Swami? Ananta was a talented boy, justify. How can you say that Baleshwar had a good memory? What did the Americans explain to A. A. Sedilo? When did the captain shout, "We are lost"? How did his daughter react to it? How was the marching of the students unusual? Give an account of Dicky Dolma's hardships and challenges. Life of Hanipa in the beginning was never a smooth sail. Why was it so? What changes came over Wangiza as the bird caressed him? What was a fruitful preposition for Swami? Why? How are the scientists considered to be the most practical people ಅಂತ ಕೇಳಿದ್ದಾರೆ. ಇನ್ನು how did Smita enjoy the concert? Why was the poet Norman Nicholson doubtful of his return from the outer space? Give reasons. How was March led by students? How can you say that Dicky Dolma's life was sorrowful? List of Hanipa in the beginnings was a never smooth smile. Why was it so? How did the bird of happiness bless Wangiza's village with the three cranes? What are qualities of Baleshwar do you appreciate? Why do you seamen of Santa Maria feel desperate? Technical experts from the superpower nations met in Geneva. What was the reason? Next, why do the teacups circle around the poet like planets around the sun? Why were the students marching in the street? Why is it termed unusual? What can you learn from the life of Dicky Dolma? How did the first monster punish Wangiza ಅಂತ ಇದೆ. ಇನ್ನು 3 ಮಾರ್ಕ್ಸ್ ಕ್ವಶನ್ಸಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗಿ, ಸುಮಾರು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬರ್ತವೆ. Narrate Swami's dreadful experience when he was laying under the bench. Why does the poet V.K. Gokaka want to sing about what is the response of the Mother India? How did Satish Gujral become popular all over the world? The jazz player proved that he was highly skilled in music. Justify. How did Satish become popular all over the world? The jazz musician is a pathetic figure, but at the same time a commanding artist. How? Describe how the bird in the garden changed the course of Satish's life. Appearances can be deceptive. How can you justify this statement in reference to Jha's poem 2? ನೋಡಿ, ಒಂದಂತೂ ನೆನಪಿಟ್ಕೊಡ್ರಿ, ಝಾಸ್ ಪೋಯಮ್ 2ದಿಂದ ಸಮರಿ ಬೈಪಾಟ್ ಮಾಡ್ಕೊಡ್ರಿ, 3 ಮಾರ್ಕ್ಸ್ ಅಂತೂ ಫಿಕ್ಸ್ ಆಗಿ ಬಂದೇ ಬರ್ತದ. ಸೊ ಒಂದೇನಾದರೂ the concert ಆಗಿರ್ಬೋದು, ಹೀರೋ ಆಗಿರ್ಬೋದು, ಸೊ ಬೇರೆ ಪಾಠಗಳಿಂದ ಒಂದು ಕ್ವಶನ್ ಅಂದ್ರೂ ಬರ್ತದ. ಬಟ್ ಝಾಸ್ ಪೋಯಮ್ದಿಂದ ಅಂತಲೂ ಕೂಡ ಒಂದು ಕ್ವಶನ್ ಆಗಿ ಫಿಕ್ಸ್ ಬರ್ತದೆ, ನೀವು ಅದನ್ನು ಬಾಯಟ್ ಹಾಕಲೇಬೇಕು. ಸೊ ಇಲ್ಲಿ 3 ಮಾರ್ಕ್ಸನ್ನು ಡೆಫಿನೆಟ್ ಆಗಿ ನೀವು ಏನು ಮಾಡ್ತೀರಿ, ಪಡಿತೀರಿ. ಇನ್ನು ಇಂಪಾರ್ಟೆಂಟ್ RCಗೆ ಹೋಗ್ತೀನಿ. ಸೊ ಯಾವೆಲ್ಲ RCಗಳಿದ್ದಾವೆ, ಒಂದೆರಡು ಅಂತಲೂ ಕೂಡ ಬರ್ತವೆ, ಯಾಕಂದರೆ RCಗಳು ಎಲ್ಲವೂ ಇಂಪಾರ್ಟೆಂಟ್ ಇರ್ತವೆ, ಪಾಠದ ಪ್ರತಿಯೊಂದು ಸಾಲುಗಳು, ಅದನ್ನು ಕೂಡ ನೋಡ್ಕೊಳ್ಬೇಕು. ಬಟ್ ಆದರೂ ನಾನು ನಿಮಗೆ ಮೋಸ್ಟ್ ಎಕ್ಸ್ಪೆಕ್ಟ್ ಆಗಿ ಬರ್ತಕ್ಕಂಥ RCಗಳನ್ನು ಶೇರ್ ಮಾಡ್ತೀನಿ. Live alone strength, can you prove you have courage ಅಂತ ಇದೆ. ಸೊ ಇದನ್ನು ಕ್ವಶನ್ಸ್ಗಳನ್ನು ಸ್ವಲ್ಪ ನೋಡ್ಕೊಡ್ರಿ. Oh, I could not think him. Why should one man have the lives of 50 in his hands ಅಂತ ಕೇಳಿದ್ದಾರೆ.
Next, we were crowded in the cabin, not a soul would dare to sleep. They brought about a veritable revolution in social thought ಅಂತಕ್ಕಂಥದ್ದಿದೆ. ಇವುಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. I was absorbed in my problem. I enjoyed the mathematical challenge. There are limit to patience, sir. Is there no song that I can sing of you ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. People help me to take her to hospital. I argued with him, but it was useless. Beta, you have to go to school and learn. You shout, I lay patient, you buy me, I wait. You have made a discovery ಅಂತಕ್ಕದ್ದನ್ನು ಕೇಳಿದ್ದಾರೆ. ಇನ್ನು we must not miss the chance ಇದೆ. My sons is not dumb, sir. You cannot put a fence around the planet earth ಅಂತ ಕೇಳಿದ್ದಾರೆ. ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥ ಆರ್ಸಿಗಳಿತ್ತು. ಸ್ವಲ್ಪ ಪಾಸ್ ಮಾಡಿ ಆ ಕ್ವಶನ್ಸ್ಗಳನ್ನ ನೋಡ್ಕೊಂಡು ಹೋಗಿ. ಇನ್ನು ನೆಕ್ಸ್ಟ್ ನೋಡೋದಾದರೆ 4 ಮಾರ್ಕ್ಸ್ ಕ್ವಶನ್ಸ್ಗೆ ಬರ್ತೀನಿ. ಅಲ್ಲಿ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ ಅಂತಕ್ಕಂಥದ್ದು ಪದ್ಯದ ಸಮರಿ ನೀವು ಬರಿಬೇಕು. ಅದನ್ನು ಬೈಪಾಟ್ ಮಾಡ್ಕೊಂಡೇ ಹೋಗಿ. ಒಂದು 6-7 ಸಾಲು ಬರೆದ್ರೂ ಕೂಡ ನಿಮಗೆ 3-4 ಅಂಕಗಳನ್ನು ಕೊಟ್ಟೆ ಕೊಡ್ತಾರೆ, ಫಿಕ್ಸ್ ಕ್ವಶನ್ಸ್. ಇನ್ನು ಪ್ರೊಫೈಲ್ ರೈಟಿಂಗ್ ಒಟ್ಟೆ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ತನ್ನಾಗಿರ್ತಕ್ಕಂಥ 31ನೇ ಕ್ವಶನಲ್ಲಿ ಕ್ಲೂಸ್ಗಳನ್ನು ಕೊಡ್ತಾರೆ, 1 ಬೈ 1 ಇರ್ತದೆ. ಇದನ್ನು ಸಿಂಪಲ್ ಆಗಿ ನೀವೇನು ಮಾಡಬೇಕು, ಸೆಂಟೆನ್ಸ್ಗೆ ಕನ್ಸಿಡರ್ ಮಾಡ್ತಾ ಹೋಗಬೇಕು. ಏನು ಬರೀತೀರಿ? This profile is belong to Mister Narayana. ಇದು ಒಂದು ಸಾಲ ಆಯಿತು. His birth place is Chitradurga in the 30th May 1980, second ಸಾಲ್. Third, his qualification is MA B.Ed. ಹಿಂಗೆ ಸಿಂಪಲ್ ಆಗಿರ್ತಕ್ಕಂಥ ಸಾಲುಗಳಲ್ಲಿ ಪ್ರೊಫೈಲ್ ರೈಟಿಂಗನ್ನು ಬರಿತಾ ಹೋಗಿ 3 ಅಂಕಗಳನ್ನು ಖಂಡಿತವಾಗಿ ಕೊಡ್ತಾರೆ. ಸೊ ಇಲ್ಲಿ ನಾನು ಮಿಸ್ಟರ್ ನಾರಾಯಣ್ ಒಂದು ಕೊಟ್ಟಿದ್ದೀನಿ. ಇಲ್ಲಿ ವಿಕ್ರಮ್ ಎ ಸಾರಾಭಾಯಿ ಇದೆ. ಸೊ ಅದೇ ಥರನಾಗಿ ಪ್ರಾಕ್ಟೀಸ್ ಮಾಡಿ ಸಿಂಪಲ್ ಸೆಂಟೆನ್ಸ್ಗೆ ಬರಿತಾ ಹೋಗಿ. ಇನ್ನು ಸ್ಟೋರಿಗಳಲ್ಲಿ ಬಹಳಷ್ಟು ನೈತಿಕವಾಗಿರ್ತಕ್ಕಂಥ ಮಾರಲ್ ಸ್ಟೋರಿಗಳನ್ನ ಕೊಡ್ತಾರೆ. ಇಲ್ಲಿ ಹಂಗ್ರಿ ಡಾಗ್ ಬಗ್ಗೆ ಒಂದು ನೋಡ್ಕೊಂಡು ಹೋಗಿ. Two friends passing through a forest, three friends geese tortoise, crow sees a peacock ಅಂತಕ್ಕಂಥ ಸ್ಟೋರಿಗಳಿದಾವೆ. ಇವು ಸ್ವಲ್ಪ ಇಂಪಾರ್ಟೆಂಟ್ ಅದಾವ, ನೋಡ್ಕೊಂಡು ಹೋಗಿ. ಇನ್ನು ನಿಬಂಧಗಳಲ್ಲಿ ಒಂದು ಪೊಲ್ಯೂಷನ್ ಬಗ್ಗೆ ಖಂಡಿತ ಬರ್ತದ. Water pollution, air pollution, noise pollution. So ಇವುಗಳಲ್ಲಿ ಒಂದಂತನು ಅದಕ್ಕೆ ಏನೇನು ಕಾಸಸ್ ಇದಾವೆ, ಏನು ರಿಮಿಡಿಯಲ್ ಇದಾವೆ, ಹೆಂಗೆ ಕಂಟ್ರೋಲಿಂಗ್ ಮಾಡ್ಬೋದು ಅನ್ನೋದನ್ನು ಸ್ಟೆಪ್ಸ್ ವೈಸ್ ಒಂದು 15 ಸಾಲುಗಳಲ್ಲಿ ಬರೆದ್ರು ಕೂಡ ನಿಮಗೆ ಖಂಡಿತ 4 ಮಾರ್ಕ್ಸ್ ಕೊಡ್ತಾರೆ. ಇನ್ನು ಮೊಬೈಲ್ ಫೋನ್ಗಳ ಬಗ್ಗೆ, ಕ್ಲೀನ್ನೆಸ್ ಬಗ್ಗೆ, Chandrayaan 3, importance of yoga, importance of forest, national festivals ಇವುಗಳು ಕೂಡ ನಿಮಗೆ ಬಂದೇ ಬರ್ತಾವೆ. ಇನ್ನು ಲೆಟರ್ ರೈಟಿಂಗಲ್ಲಿ ನೀವು ರಿಕ್ವೆಸ್ಟ್ ಲೆಟರ್ಗಳನ್ನು ಬರೆಯೋದನ್ನು ಕಲ್ಕೊಡ್ರಿ. ಸೊ ಅದು ಪಂಚಾಯತಿ ಅಧ್ಯಕ್ಷರಿಗಾಗಿರ್ಬೋದು, PDOಗಾಗಿರ್ಬೋದು, ಸೊ ಒಟ್ಟಾರೆ ಅಧಿಕಾರಿಗಳಿಗೆ ಬರೀತಕ್ಕಂಥ ರಿಕ್ವೆಸ್ಟ್ ಲೆಟರ್ಗಳನ್ನು ನೋಡ್ಕೊಂಡು ಹೋಗಿ. ಇನ್ನು ಪಿಕ್ಚರ್ಗಳನ್ನು ತುಂಬ ಸಿಂಪಲ್ಲಾಗಿ, ಅದು ರೈಲ್ವೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ನಿಮ್ಮ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಶಾಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಟದ ಮೈದಾನಗಳಿಗೆ ಸಂಬಂಧಪಟ್ಟಂತೆ ಚಿತ್ರ ಇರ್ತವೆ. ಅದನ್ನೊಂದು 4 ಸಾಲ ಚಿತ್ರದಲ್ಲಿ ನಿಮಗೆ ಹೆಂಗೆ ಕಾಣ್ತದಲ್ಲ, ಏನೇನು ವಸ್ತುಗಳಿದಾವೆಲ್ಲ ಅವುಗಳನ್ನು ಸೆಂಟೆನ್ಸಲ್ಲಿ ಬರೆದ್ರು ಕೂಡ ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇನ್ನು 2 ಪದ್ಯ ಬೈಹಾರ್ಟ್ ಮಾಡಲೇಬೇಕು, ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ. ಖಂಡಿತವಾಗಿ ಕ್ವಾಲಿಟಿ ಆಫ್ ಮರ್ಸಿದಿಂದನೂ ಕೂಡ ನಿಮಗೆ ಬಹಳ ಸಾರಿ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಅದನ್ನು ನೋಡ್ಕೊಂಡು ಹೋದ್ರೂ ಕೂಡ ನೀವು ಆರಾಮಾಗಿ 50ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ಇನ್ನು ಯಾವ ವಿಷಯದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಕೊಡಿ, ಖಂಡಿತವಾಗಿ ಆ ವಿಡಿಯೋವನ್ನು ಕೊಡ್ತೀನಿ ಅಂತ.